ಕಿಚ್ಚ ಸುದೀಪ್ ಅವರಿಗೆ ಒಂದು ಹಳ್ಳಿಕರನ್ನ ಗಿಫ್ಟ್ ನೀಡುವುದಾಗಿ ತಿಳಿಸಿದ್ದಾರೆ Varthur Santhosh ಅವರು. ಎಸ್ ಹೌದು, Varthur Santhosh ಅವರ ಹತ್ರ ತುಂಬಾನೇ ಹಳ್ಳಿಕಾರ್ಸ್ ಇದೆ. ಸಾಕಷ್ಟು ರೀತಿಯಲ್ಲಿ ಅವರು ಹಳ್ಳಿಕಾರ್ ಅಂತಾನೆ ಅವರು ಫೇಮಸ್ ಆದಂಥವ್ರು. ಹಳ್ಳಿಕಾರ್ ಒಡೆಯ ಅಂತಾನೆ ಫೇಮಸ್ ಆದಂತ ಬಳಿಕವೇ ಇವರು ಬಿಗ್ ಬಾಸ್ ಮನೆಯೊಳಗಡೆ ಹೋದ್ರು, ಜನಪ್ರಿಯತೆಯನ್ನು ಪಡೆದುಕೊಂಡ್ರು. ಸಾಕಷ್ಟು ವಿಡಿಯೋಸ್ ಅನ್ನ ಸುದೀಪ್ ಸರ್ ಕೂಡ ನೋಡಿದ್ದಾರೆ. ವರ್ತೂರ್ ಅವರಿಗೆ ತುಂಬಾನೇ ಫೇವರ್ ಆಗಿದ್ದರೆ ಸುದೀಪ್ ಸರ್ ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡಿದ್ದಾರೆ. ಅಂದ್ರೆ ಹುಲಿ ಉಗ್ರು ವಿಚಾರದಲ್ಲಿಯೂ ಕೂಡ ಅಷ್ಟೇ, ನಾನು ಆಚೆ ಹೋಗಬೇಕು, ನನಗೆ ಇಲ್ಲಿರಕ್ ಆಗ್ತಾ ಇಲ್ಲ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಕಣ್ಣೀರಾಗ್ತಾ ಇದ್ರು. ಕುಗ್ಗಿ ಹೋಗಿದಂತ ಟೈಮ್ನಲ್ಲಿ ಜಾಸ್ತಿ ಸಮಾಧಾನ ಮಾಡಿದ್ದು ಸುದೀಪ್ ಸರ್ ಅವರೇ. ಸುದೀಪ್ ಸರ್ ಅವರೇ ತಡೆದಿದ್ದು, ನೀವು ಆಚೆ ಹೋಗಬೇಡಿ, ಇಲ್ಲೇ ಇದ್ದು ಆಟ ಆಡಿ ಮುಂದುವರಿಸಿ ಅಂತ. ಹೀಗಾಗಿ ಆ ಒಂದು ಋಣವನ್ನ ಯಾವತ್ತೂ ಕೂಡ ಮರೆಯೋದಿಲ್ಲ Varthur Santhosh ಅವರು. ಸುದೀಪ್ ಸರ್ಗೆ ಅದ್ಭುತವಾದಂತಹ ಒಂದು ಹಳ್ಳಿಕಾರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಉಡುಗೊರೆ ಒಂದು ಸುದೀಪ್ ಸರ್ ಕೂಡ ಸಾಕ್ತಾರೆ. ಸುದೀಪ್ ಸರ್ ಅವರ ಹತ್ರ ಯಾವುದೇ ರೀತಿಯ ಒಂದು ಫಾರ್ಮ್ ಹೌಸ್ ತರ ಏನು ಕೂಡ ಇಲ್ಲ. ಅಂದ್ರೆ ಡಿ ಬಾಸ್ ದರ್ಶನ್ ಅವರ ರೀತಿ ಇಲ್ಲ. ಆದ್ರೆ ಅವರಿಗೆ ಒಂದು ದೊಡ್ಡದಾಗಿರುವಂತಹ ಮನೆ, ದೊಡ್ಡದಾಗಿರುವಂತಹ ಜಾಗ ಬೇರೆ ಬೇರೆ ಕಡೆ ಇದೆಯಲ್ಲ, ಅಲ್ಲಿ ಒಂದು ಹಳ್ಳಿಕಾರ್ನ ಸಾಕೋತಾರೆ. ಸುದೀಪ್ ಸರ್ ಹತ್ರ ಕೂಡ ಸಾಕಷ್ಟು ನಾಯಿಗಳು ಕೂಡ ಇದಾವೆ. ಸೊ ಅದರಲ್ಲಿ ಹಳ್ಳಿಕಾರ್ ಕೂಡ ಬಹಳಷ್ಟು ರೀತಿಯಲ್ಲಿ ಪ್ರೀತಿ ಪಾತ್ರ ಅಂತ ಹೇಳ್ಬೋದು ಸುದೀಪ್ ಸರ್ಗೆ. ಪ್ರಾಣಿಗಳ ಮೇಲೆ ಅವ್ರಿಗೂ ಕೂಡ ಬಹಳಷ್ಟು ಒಲವು ಇದೆ. ಬಹಳಷ್ಟು ರೀತಿಯಲ್ಲಿ ವರ್ತೂರ್ ಅವರಿಗೆ ಎಷ್ಟು ದಿವಸಗಳ ಕಾಲ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ರು, ಮುಂದೆ ಕೂಡ ಅದೇ ಸಪೋರ್ಟ್ ಇರುತ್ತೆ. ಹಳ್ಳಿಕಾರ್ ರೇಸ್ಗೂ ಕೂಡ ಕಿಚ್ಚ ಸುದೀಪ್ ಅವರು ಬರುವುದಾಗಿ ತಿಳಿಸಿದ್ದಾರೆ, ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.